Hey Seetaram news channel ಪ್ರಿಯ ವೀಕ್ಷಕರೇ, ನಮಸ್ಕಾರ. Sri Krishna Paarijaata, ಅದರಲ್ಲಿ ರುಕ್ಮಿಣಿಯ ಪ್ರವೇಶ. ರುಕ್ಮಿಣಿ ಮಹಾಲಕ್ಷ್ಮಿಯ ಅವತಾರ, ಜಗನ್ಮಾತೆಯ ಅವತಾರ. ದೇವಮಾನವ ಸರ್ವರಿಂದ ಸಕಲದಿ ಪೂಜಿಪ ತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಮಹಾಮಾತೆ. ದೇವಮಾನವ ಸರ್ವರಿಂದ ಸಕಲದಿ ಪೂಜಿಪ ತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಜಗನ್ಮಾತೆ. ಹರಿಗೆ ಸೀತೆಯಾದಿ ತ್ರೇತಾಯುಗದಿ ರುಕ್ಮಿಣಿ ದ್ವಾಪರದೊಳಗೆ, ಹರಿಗೆ ಸೀತೆಯಾದಿ ತ್ರೇತಾಯುಗದಿ ರುಕ್ಮಿಣಿ ದ್ವಾಪರದೊಳಗೆ, ಚಂಚಲ ಗುಣದ ದೇವಿ ಕಲ್ಲಾದೆ ಕಲಿಯುಗದೊಳಗೆ, ನೀ ಜಗವನ್ನು ಪಾಲಿಸುತ್ತಾಯೇ, ನೀ ಜಗವನ್ನು ಪಾಲಿಸುತ್ತಾಯೇ. ದೇವಮಾನವ ಸರ್ವರಿಂದ ಸಕಲದಿ ಪೂಜಿಪ ತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಜಗನ್ಮಾತೆ. ಶೈಲಪುತ್ರಿಯಾಗಿ ಶಿವನನ್ನು ಒಲಿಸಿದೆ ದಾಕ್ಷಾಯಣಿಯೇ ನೀನು, ಶೈಲಪುತ್ರಿಯಾಗಿ ಶಿವನನ್ನು ಒಲಿಸಿದೆ ದಾಕ್ಷಾಯಣಿಯೇ ನೀನು, ದಕ್ಷ ಬ್ರಹ್ಮಣ ಯಜ್ಞಕುಂಡದಿ ಹಾರಿ ಪಾರ್ವತಿಯ ದಶಾಂಭವಿಯೇ, ನೀ ಜಗವನ್ನು ಪಾಲಿಸುತ್ತಾಯೇ, ನೀ ಜಗವನ್ನು ಪಾಲಿಸುತ್ತಾಯೇ. ದೇವಮಾನವ ಸರ್ವರಿಂದ ಸಕಲದಿ ಪೂಜಿಪ ತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಜಗನ್ಮಾತೆ. ಬ್ರಹ್ಮಚಾರಿಣಿ ಚಂದ್ರಘಂಟಾದೇವಿ ಕುಷ್ಮುಂಡಾದೇವಿ ಜಗನ್ಮಾತೆ, ಬ್ರಹ್ಮಚಾರಿಣಿ ಚಂದ್ರಘಂಟಾದೇವಿ ಕುಷ್ಮುಂಡಾದೇವಿ ಸ್ಕಂದ ಮಾತೆ, ಕಾತ್ಯಾಯನಿ ಕಾಲರಾತ್ರಿ ದೇವಿ ಸಿದ್ಧಿರಾತ್ರಿ ಮಹಾಗೌರಿ, ನೀ ಜಗವನ್ನು ಪಾಲಿಸುತ್ತಾಯೇ, ನೀ ಜಗವನ್ನು ಪಾಲಿಸುತ್ತಾಯೇ. ದೇವಮಾನವ ಸರ್ವರಿಂದ ಸಕಲದಿ ಪೂಜಿಪ ತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಜಗನ್ಮಾತೆ. ಮದಮೈಸಾಸುರ ಕಾಮ ಚಿಕ್ಷುರ ದೈತ್ಯ ರಸಿಲೋಮಣಿರುವ ಋತುಗ್ರ ಕ್ರೋಧ ಇಚ್ಛಾತಿರಕ್ತರುವ ಭುವಾಲ ಮೋಹರ ಸಂವರಿಸಿದ ಜಗನ್ಮಾತೆ, ನೀ ಜಗವನ್ನು ಪಾಲಿಸುತ್ತಾಯೇ, ನೀ ಜಗವನ್ನು ಪಾಲಿಸುತ್ತಾಯೇ. ದೇವಮಾನವ ಸರ್ವರಿಂದ ಸಕಲದಿ ಪೂಜಿಪ ತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಜಗನ್ಮಾತೆ. ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿಯು ನೀನು, ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿಯು ನೀನು, ಬ್ರಹ್ಮ ಸತ್ಯ ಜಗನ್ಮಿಥ್ಯ ನಿತ್ಯ ತತ್ವವ ಬೋಧಿಪತಾಯೇ, ನೀ ಜಗವನ್ನು ಪಾಲಿಸುತ್ತಾಯೇ, ನೀ ಜಗವನ್ನು ಪಾಲಿಸುತ್ತಾಯೇ. ದೇವ ಮಾನವ ಸರ್ವರಿಂದ ಸಕಲದಿ ಪೂಜಿಪತಾಯೇ, ನೀ ಸರ್ವರ ಭಾಗ್ಯದ ನಿಧಿಯೇ, ನೀ ಆದಿಶಕ್ತಿ ಜಗನ್ಮಾತೆ, ಆದಿಶಕ್ತಿ ಜಗನ್ಮಾತೆ, ಆದಿಶಕ್ತಿ ಜಗನ್ಮಾತೆ. ಆ ಜಗನ್ಮಾತೆಯನ್ನು ಎಷ್ಟು ವರ್ಣಿಸಿದರೂ ಕೂಡ ಕಡಿಮೆ. ಶ್ರೀಮನ್ನಾರಾಯಣ ಪಟ್ಟದ ರಾಣಿಯಾದ ಮಹಾಲಕ್ಷ್ಮಿಯು ಇವತ್ತು ಜಗನ್ಮಾತೆಯಾಗಿ ಇವತ್ತು ನಮ್ಮನ್ನು ಉದ್ಧಾರ ಮಾಡುವುದಕ್ಕಾಗಿ ಅವಳು ರುಕ್ಮಿಣಿಯ ರೂಪದಿಂದ ಇಲ್ಲಿ ಬರುತ್ತಿದ್ದಾಳೆ. ಅವಳನ್ನು ನಾವು ಕ್ಷೇಮ ಸಮಾಚಾರವನ್ನು ತಿಳ್ಕೋದು ನಮ್ಮ ಕರ್ತವ್ಯವಾಗಿದೆ. ಅಮ್ಮ ತಾಯಿ, ತಾವು ಬಂದಂಥವ್ರು ಯಾರು? ಅಮ್ಮ ನಮ್ಮನ್ನು ಕೇಳುವಂಥವಳು ನೀನಾರು? ನಾನು ಏಳು ಮಕ್ಕಳ ತಾಯವ್ವ. ಅಲ್ಲಮ್ಮ ಇಲ್ಲಿ ಯಾಕೆ ಬಂದದಿ? ನಾನು ನಿನ್ನ ನುಂಗಾಕೆ ಬಂದೇನಿ. ಅಲ್ಲಮ್ಮ ನನ್ನೇನು ನಂಬ್ತಿ? ಇಲ್ಲಿ ನೋಡಿ ಮುಂದೆ ಅದ ಗ್ಯಾಸ್ ಅದ, ಇಲ್ಲ ಲೈಟ್ ನುಂಬು. ಅಲ್ಲ ಯವ್ವ, ಲೈಟ್ ನುಂಗಿದ್ರೆ ಮತ್ತು ಒಳಗೆ ಹೋಗಿ ಬೆಳಕು ಹಚ್ಚಿದ್ರೆ ಹೆಂಗೆ? ಇರಲಿ ಬಿಡಮ್ಮ, ಚೇಷ್ಟ ಮಾಡಬೇಡ. ನನ್ನನ್ನು ಕೇಳುವಂಥವಳು ನೀನು ಯಾರು? ಅಮ್ಮ ನನಗೆ ದೂತೆ ದೂತೆ ಅಂತ ಹೇಳ್ತಾರೆ, ಅಂದ್ರೆ ಏನು ಸೇವಕಳು ಅಂತ. ಹಾಗಾದ್ರೆ ನೀ ಯಾರಮ್ಮ, ನಾನು ಯಾರು ಹೇಳಬೇಕೆನ್ನಮ್ಮ? ಅಲ್ಲಿ ನಿನಗೆ ಏನು ಬೇಕಾಗ್ಯದ ಅದನ್ನು ಕೇಳಮ್ಮ. ಹಾಗಾದರೆ ತಾಯಿ, ಹೆಣ್ಣು ಮಕ್ಕಳಿಗೆ ಪ್ರೀತಿಯ ಸ್ಥಾನ ಯಾವುದು? ಅಮ್ಮ ಹೆಣ್ಣು ಮಕ್ಕಳಿಗೆ ಪ್ರೀತಿಯ ಸ್ಥಾನ ತವರು ಮನೆ. ಹಾಗಾದ್ರೆ ಅಮ್ಮ ನಿನಗೆ ತವರು ಮನೆ ಅದ ಏನು? ಹೌದಮ್ಮ, ನನಗೆ ತವರು ಮನೆ ಆದರೂ ಇದೆ. ಮತ್ತು ಗಂಡನ ಮನೆ, ಗಂಡನ ಮನೆ ಆದರೂ ಅದಮ್ಮ. ಹಾಗಾದರೆ ನಿಮ್ಮ ತವರು ಮನೆ ಯಾವುದು ಮತ್ತು ನಿಮ್ಮ ಗಂಡನ ಮನೆ ಯಾವುದು ಮತ್ತು ನೀವು ಇರ್ತಕ್ಕಂಥ ಸ್ಥಾನ ಯಾವುದು ಅದನ್ನಾದರೂ ಹೇಳಬೇಕು ನೋಡಮ್ಮ. ಹಾಗಾದರೆ ಚಂದದಿಂದ ಹೇಳ್ತೇನಮ್ಮ, ಆಗ ಭಕ್ತಿಯಿಂದ ಕೇಳ್ತಾರೆ ಹೇಳಮ್ಮ. ಕ್ಷೀರಸಾಗರ ತವರ ಮನೆಯ, ಕ್ಷೀರಸಾಗರ ತವರ ಮನೆಯ, ದ್ವಾರಕಾಣ ಮತ್ತೆ ಮನೆ, ದ್ವಾರಕಾಣ ಮತ್ತೆ ಮನೆ, ಕ್ಷೀರಸಾಗರ ತವರ ಮನೆ, ಕ್ಷೀರಸಾಗರ ತವರ ಮನೆ, ದ್ವಾರಕಾಣ ಮತ್ತೆ ಮನೆ, ಹೇ ದ್ವಾರಕಾಣ ಅತ್ತೆ ಮನೆ. ಸ್ಥಿರವಾಗಿ ಸ್ಥಿರವಾಗಿ ಇರುವುದಮ್ಮ, ಸ್ಥಿರವಾಗಿ ಇರುವುದಮ್ಮ, ಸ್ಥಿರವಾಗಿ ಇರುವುದಮ್ಮ ವೈಕುಂಠಪುರವ. ಆ ಹೂತಾಯ. ತೀತೇನಮ್ಮ? ತಿಳಿಲಿಲ್ಲಮ್ಮ. ನೋಡಮ್ಮ, ಆ ಕ್ಷೀರಸಾಗರಲ್ಲಿ ನನ್ನ ತವರು ಮನೆ ಉಂಟಮ್ಮ. ಹಾ ಹಾ, ಕ್ಷೀರಸಾಗರಲ್ಲಿ ತವರು ಮನೆ. ಹಾಗೆ ಆ ದ್ವಾರಕಾಪಟ್ಟಣದಲ್ಲಿ ನನ್ನ ಅತ್ತೆ ಮನೆ ಉಂಟಮ್ಮ. ದ್ವಾರಕಾಪಟ್ಟಣದಲ್ಲಿ ಎನ್ನುವ ಅತ್ತೆ ಮಂಟೆ. ಹಾಗೆ ನಾವಿರ್ತಕ್ಕಂಥ ಸ್ಥಾನ ಆ ವೈಕುಂಠ ನೋಡಮ್ಮ. ಅಲ್ಲಮ್ಮ, ಎಷ್ಟು ಚಲೋ ಹೆಣ್ಮಗಳದಿ, ಮತ್ತು ಹೋಗಿ ನಿನ್ನ ಕುಂಟಕ್ಕೆ ಕೊಟ್ಟಾರು ಅಮ್ಮ. ಅಪಾರ್ಥ ಮಾಡಬಾರ್ದಮ್ಮ. ನೋಡಮ್ಮ, ನಾ ಕ್ಷೀರಸಾಗರಲ್ಲಿ ನನ್ನ ತವರು ಮನೆ, ಹಾಗೆ ದ್ವಾರಕಾಪಟ್ಟಣದಲ್ಲಿ ನನ್ನ ಅತ್ತೆ ಮನೆ. ಆ ದ್ವಾರಕೆಗೆ ಅಧಿಪತಿಯಾದಂಥವರಿಗೆ ನನ್ನನ್ನು ಕೊಟ್ಟದಾರಮ್ಮ. ಅದಕ್ಕೆ ಆ ವೈಕುಂಠಕ್ಕೆ ಅಧಿಪತಿಗಳು ನಾವು. ಹಾಂ, ಆಯ್ತು ಬಿಡಮ್ಮ, ಭಾಳ ಸಂತೋಷ. ಹಾಗಾದರೆ ನೋಡಮ್ಮ, ನಿನಗೆ ಅತ್ತೆ ಇದ್ದಾರಮ್ಮ, ಅತ್ತೆಯವರು ಇದ್ದಾರಮ್ಮ, ಮತ್ತು ಮಾವ ಮಾವನವರಾದರೂ ಇದ್ದಾರೆ. ಹಾಗಾದರೆ ತಾಯಿ, ನಿಮ್ಮ ಅತ್ತೆಯ ಹೆಸರೇನು, ಹಾಗೆ ನಿಮ್ಮ ಮಾವನ ಹೆಸರೇನು, ಮತ್ತು ಭಾವ ಮೈದುನ ಯಾರಿದ್ದಾರೆ ಅದನ್ನಾದರೂ ಹೇಳಬೇಕಮ್ಮ. ಹಾಗಾದರೆ ಚಿತ್ತಗೊಟ್ಟು ಕೇಳಮ್ಮ. ದೇವಕಿಯನ್ನ ಅತ್ತಿ ನಮ್ಮ, ದೇವಕಿಯನ್ನ ಅತ್ತಿ ನಮ್ಮ, ವಾಸುದೇವ ಮಾವನಮ್ಮ, ವಾಸುದೇವ ಮಾವನಮ್ಮ. ದೇವಕಿಯನ್ನ ಅತ್ತಿ ವಾಸು, ದೇವಕಿಯನ್ನ ಒತ್ತಿ ನಮ್ಮ, ವಾಸುದೇವ ಮಾವನಮ್ಮ. ಏನೇ ಭಾವನಾಗ ಭಾವನಾಗ ಬೇಕಯನಗ, ಭಾವನಾಗ ಬೇಕಯನಗ, ಭಾವನಾಗ ಬೇಕಮ್ಮ ಬಲರಾಮ ದೇವ. ಆ ಹೋತಾಯ. ಅಮ್ಮ, ನನಗೆ ಆ ವಸುದೇವರು ಏನಮ್ಮ ಹೊಸ ದೇವರು ಹಾಗಲ್ಲ, ಚೇಷ್ಟ ಮಾಡಬರು. ದೇವರಿಗೆ ದೇವಣ ಅಂತ ವಸುದೇವರು ನನಗೆ ಮಾವಂದರಾಗಬೇಕಮ್ಮ. ಹಾಗೆ ದೇವಕಿ ದೇವಿ ಬಂದು ನನಗೆ ಅತ್ತೆಯವರಾಗಬೇಕು. ಇದು ಅಲ್ಲದೆ ಆ ಬಲರಾಮ ದೇವರು ನನಗೆ ಕಾಸು ಭಾವ. ಎಂಥ ಭಾವ ಯವ್ವ? ಹಾಗಲ್ಲ, ಭಾವ ಅಂತಂದ್ರೆ ಏನು ನೋಡಮ್ಮ, ಪುರುಷರ ಅಣ್ಣಂದರಿಗೆ ಬಂದು ಭಾವ ಭಾವ ಅಂತ ಕರಿಬೇಕಮ್ಮ. ಆಯ್ತಮ್ಮ, ಇದರಲ್ಲದೆ ಮತ್ತೆ ಯಾರದ್ರಮ್ಮ? ಆ ಸೌಭದ್ರಾದೇವಿ ಇದ್ದಾಳಲ್ಲ, ಅವಳು ನನಗೆ ನಾದಿನಿ ಆಗಬೇಕಮ್ಮ. ಇಷ್ಟೆಲ್ಲ ಆಯ್ತಮ್ಮ, ಮತ್ತು ಇನ್ನೂ ಅದಾರ ಅಲ್ಲಮ್ಮ. ಆಯ್ತಲ್ಲ ಅಲ್ಲಮ್ಮ, ಹೇಳ್ತಾ ಹೇಳ್ತಾ ಮುಖ್ಯ ಐದು ಗಂಟೆ ಬಿಟ್ಟಿಯಲ್ಲ. ಐದು ಗಂಟೆ ಅಂದ್ರೆ ಏನಮ್ಮ? ಅಲ್ಲ, ಗುರ್ತಾಗ್ಲಿಲ್ಲ ನಿನಗೆ? ಅಲ್ಲ, ಐದು ಗಂಟೆ ಅಂದ್ರೆ ಗುರ್ತಾಗಲಿಲ್ಲ. ಅಲ್ಲಮ್ಮ, ನಿನ್ನ ಗಂಡನ ಹೆಸರೇನು? ನೋಡಮ್ಮ, ಈ ಕೂಡಿದಂಥ ದೇವಸಭೆಯಲ್ಲಿ ನನ್ನ ಪತಿದೇವರ ಹೆಸರು ಹೇಳಲಿಕ್ಕೆ ನನಗೆ ಸ್ವಲ್ಪ ನಾಚಿಕೆ ಬರ್ತದಮ್ಮ. ಅಲ್ಲಮ್ಮ, ಹೆಣ್ಮಕ್ಳು ಹಿಂಗೆ ನಾಚಬಾರ್ದಮ್ಮ. ಯಾಕಂತಂದರೆ ನೋಡು, ಹೆಣ್ಮಕ್ಳು ಗಂಡನ ಹೇಳಲಿಕ್ಕೆ ಹೆಸರು ಹೇಳಲಿಕ್ಕೆ ಯಾಕೆ ನಾಚ್ತಾರೆ? ತಂದೆ ತಾಯಿಗಳ ಹೆಸರು ಕೇಳಿದರೆ ಖುಷಿಯಿಂದ ಹೇಳ್ತಾರೆ. ಅದೇ ಅತ್ತೆ ಮಾವಂದ್ರ ಹೆಸರು ಕೇಳಿದರು ಖುಷಿಯಿಂದ ಹೇಳ್ತಾರೆ. ಅಣ್ಣ ತಮ್ಮಂದ್ರ ಹೆಸರು ಕೇಳಿದ್ರು ಅಷ್ಟೇ ಪ್ರೀತಿಯಿಂದ ಹೇಳ್ತಾರೆ. ಭಾವ ಮೈದನ ಹೆಸರು ಕೇಳಿ ಕೂಡ ಪ್ರೀತಿಯಿಂದ ಹೇಳ್ತಾರೆ. ಆದ್ರೆ ಗಂಡನ ಹೆಸರು ಕೇಳಿದ್ರೆ ಯಾಕೆ ನಾಚ್ಕೋತಾರಮ್ಮ? ಗಂಡ ಅನ್ನುವಂಥ ಒಂದು ಶಬ್ದದಲ್ಲಿ ಅಷ್ಟೊಂದು ಗೌಪ್ಯತೆ ಇದೆ ಅಮ್ಮ. ಅಂದ್ರೆ ಅಷ್ಟೊಂದು ಸೌಭಾಗ್ಯದ, ಅದು ಹೆಣ್ಣು ಮಕ್ಕಳಿಗೆ ಅತ್ಯಂತ ಪ್ರೀತಿಯ ಒಂದು ಪಾತ್ರ ಅದು. ಅಂದ್ರ ಮೇಲೆ ಗಂಡ ಅಂತಂದರೆ ಸರ್ವ ಸಂಪತ್ತು. ಗಂಡನ ಹೆಸರು ಹೇಳಿದರೆ ಆಯುಷ್ಯ ಕಡಿಮೆ ಆಗ್ತದೆ ಅನ್ನುವಂಥ ಒಂದು ಪ್ರತೀತಿನೂ ಕೂಡ ಅದ. ಅದಕ್ಕಾಗಿ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೆ ಗಂಡನ ಹೆಸರು ಕೇಳಿದಾಗ ನಾಚೋದು ಸೈದಮ್ಮ. ಇಲ್ಲಮ್ಮ, ಇಷ್ಟೆಲ್ಲ ದೇವಸಭಾ ಯಾಕೆ ಕುಡಿಯದ ಯಾಕೆ ಕುಡಿಯದಮ್ಮ? ನಿನ್ನ ಪುರುಷಂದ್ರ ಹೆಸರು ಕೇಳಲಿಕ್ಕಿನ ಕುಡಿಯದ. ಅಂದಮೇಲೆ ನಾವು ಭಕ್ತಿಯಿಂದ ಕೇಳ್ತಾ ಇದ್ದೀವಿ. ಹಾಗಾದರೆ ನಾನಾದರೂ ಪ್ರೀತಿಯಿಂದ ಹೇಳ್ತೇನಮ್ಮ, ಕೇಳು, ಹೇಳಮ್ಮ. ಶ್ರೀಕೃಷ್ಣ ಪುರುಷ ನಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ, ಸರಿಸವತಿ ಸರಿಸವತಿ ಸತ್ಯಭಾಮ, ಸರಿಸವತಿ ಸತ್ಯಭಾಮ, ಶ್ರೀಕೃಷ್ಣ ಪುರುಷ ನಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ. ನನ್ನ ಹೆಸರು ರುಕ್ಮಿಣಮ್ಮ, ನನ್ನ ಹೆಸರು ರುಕ್ಮಿಣಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ. ಸರಿಸವತಿ ಸರಿಸವತಿ ಸತ್ಯಭಾಮ, ಸರಿಸವತಿ ಸತ್ಯಭಾಮ, ಶ್ರೀಕೃಷ್ಣ ಪುರುಷ ನಮ್ಮ, ಶ್ರೀಕೃಷ್ಣ ಪುರುಷ ನಮ್ಮ, ಪುರುಷ ನಮ್ಮ, ಪುರುಷ ನಮ್ಮ. ಅಮ್ಮ ಶ್ರೀಕ್ರಿ ನೋಡು, ಅಲ್ಲ ಶ್ರೀಕ್ರಿ ಅಂದರೆ ನಮಗೆ ತಿಳಿಲ್ಲ, ಸೀರೆ ಕಿರಿದಾಗೈತೇನು? ಹಾಗಲ್ಲಮ್ಮ, ಶ್ರೀಕ್ರಿ ಅಂದರೆ ನನಗೆ ಗುರ್ತಾಗಲಿಲ್ಲ. ಆ ದೇವಾದಿ ದೇವನು ದ್ವಾರಕೆಗೆ ಅಧಿಪತಿಯಾದಂಥ ನನ್ನ ಹೃದಯೇಶ್ವರ ಶ್ರೀಕೃಷ್ಣ ಪರಮಾತ್ಮರು ನನಗೆ ಬಂದು ಪ್ರೀತಿ ಪುರುಷಂದ್ರಾಗಿರಕಮ್ಮ. ಅಲ್ಲಮ್ಮ, ನನಗೆ ಅಷ್ಟು ಹಿತ ಆಯಿತು ನೋಡಮ್ಮ. ದೇವಾದಿ ದೇವಡ ಅಂತ ಭಗವಂತನ ಹೆಸರನ್ನು ಕೇಳಿದರೆ ಹೇಳಿದರೆ ನನಗೂ ಆನಂದ, ಇಲ್ಲಿ ಕೇಳುವಂಥ ನಿಮಗೆಲ್ಲರಿಗೂ ಆನಂದ. ಅಂಥ ಒಂದು ನಾಮ ಅಮೃತದಲ್ಲಿ ಮಹತ್ವ ನೋಡಮ್ಮ. ಆ ನನ್ನ ಕೃಷ್ಣ ಪರಮಾತ್ಮರು ನನಗೆ ಪ್ರೀತಿಯ ಪುರುಷಂದ್ರಾಗಬೇಕಮ್ಮ.
ಆತವ, ಈ ಲೋಕದೊಳಗೆ ಹೆಣ್ಣು ಮಕ್ಕಳು ಗಂಡನ ಹೆಸರು ಹೇಳಬೇಕಾದ್ರೆ ನಾಚ್ತಾರೆ, ಒಪ್ತೇನೆ. ಆದ್ರೆ ನೀನು ನಾಚುದ್ರ ಬದಲು ಹಿಂಗೆ ಚಿಲಕದಾಗ ಕೊಂಡೆ ಹಾಕಿದಂಗೆ ಬಳ್ಳ ಬ ಮುರ್ಕೋತ ಹೇಳಿದಲ್ಲ, ಅದೇನು ದೂತ್ಯ ಸುದ್ದಿನೇ ಬೇಡ. ಅಲ್ಲ, ಸುದ್ದಿ ಬೇಡ ಅಂದ್ರೆ ಏನಾಯ್ತಮ್ಮ? ನನಗೊಬ್ಬಕ್ಕಿ ಸವತದಾಳ. ಅವ್ವ ಸೋ ಎಲ್ಲಿದಾಳಮ್ಮ ಅವಳು? ಅಲ್ಲಮ್ಮ ಇಲ್ಲಿಲ್ಲ. ನಾ ಯಾರು ಸವತಿದಾರ? ಸವತಿ ಇದ್ರೆ ಆದ್ರೆ ನನಗೆ ಗೊತ್ತಿಲ್ಲ ಏನು. ಯಾಕ ಸವತಿ ಸಣ್ಣಕ್ಕೆಲ್ಲ ಬಾಗಾತಿ ಬಡವೆ ಅಲ್ಲಮ್ಮ, ಲೋಕಾರೂಢಿ ಮಾತದ ನೋಡು. ನನಗೆ ಆ ಸವತಿ ಯಾರಂತಂದ್ರೆ ಸರಿ ಸವತಿ ಆಗತಕ್ಕಂಥವಳು ಆ ಸತ್ರಾಯಿತ ರಾಜನ ಮಗಳು ಸತ್ಯಭಾಮೆ ಇದ್ದಾಳಲ್ಲ, ಅವಳು ನನಗೆ ಸರಿ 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 ಸವತಿ ಆಗ್ತಾಳಮ್ಮ. ಇಲ್ಲಿ ಬಿಡಮ್ಮ, ನಿನ್ನ ಸವತಿ ನನ್ನ ಬಗಲಾಗಿನ ಬಾಳೆ ಮಾಡ್ತಾಳು, ಇರ್ಲಿಮ್ಮ. ನೋಡು, ಸವತಿ ಸಣ್ಣಕ್ಕೆಲ್ಲಮ್ಮ, ಏನೇ ಇರ್ಲಮ್ಮ. ಇದು ಅಲ್ಲದೆ ಮತ್ತೆ ಯಾರದಾರಮ್ಮ ನಿನಗೆ? ಇದು ಅಲ್ಲದೆ ಎಷ್ಟೋ ಬಂಧು ಬಳಗ ಅದಮ್ಮ. ಇದು ಅಲ್ಲದೆ ನನ್ನ ಪರಮಾತ್ಮನ ಬಳಗವೇ ನನ್ನ ಬಳಗದಮ್ಮ. ಹಾಲಮ್ಮ, ಇಂಥ ಒಂದು ಸುಂದರವ ಅಂತ ಇದರೊಳಗೆ ನೀನು ಅಲ್ಲಿಂದ ಇಲ್ಲಿವರೆಗೆ ನೀ ಈಗ ಯಾಕೆ ಬಂದಿಯಮ್ಮ? ನೋಡಮ್ಮ, ನನ್ನ ಪರಮಾತ್ಮರು ನನ್ನ ಮಂದಿರದಲ್ಲಿ ಇಲ್ಲದೆ ಈಗ ನಾಲ್ಕಾರು ದಿನಗಳು ಆದವಮ್ಮ. ನನ್ನ ಪರಮಾತ್ಮನ ಶೋಧಾರ್ಥವಾಗಿ ಬಂದಿದ್ದೇನೆ. ನೀನು ಹುಟ್ಟಿ ಕೊಡ್ತೀಯನಮ್ಮ, ಹುಡುಕಿ ಕೊಡ್ತೀಯಮ್ಮ. ಅಲ್ಲಮ್ಮ, ಪರಮಾತ್ಮ ಹೇಗದನ? ಅಣುರೇಣು ತೃಣಕಾಷ್ಟಗಳಲ್ಲಿ ತುಂಬಿಕೊಂಡಿರೋದನ. ಅಂಥ ಭಗವಂತನನ್ನು ಹುಡುಕಾಡಬೇಕಂತಂದ್ರೆ ಅದು ನನ್ನಂಥ ಏಕಸದ ದೂತಿಯಿಂದ ಸಾಧ್ಯದಿಲ್ಲಮ್ಮ, ಅದು ಸಾಧ್ಯ ಆಗುವುದಿಲ್ಲಮ್ಮ. ಪರಮಾತ್ಮ ಎಲ್ಲಿರ್ತಾನ ಅಲ್ಲಿ ಭಕ್ತರಿರ್ತಾರೆ. ನೋಡಮ್ಮ, ಇಷ್ಟೊಂದು ದೇವಸಭಾ ಕೂಡ್ಯದ, ಎಲ್ಲಿ ಪರಮಾತ್ಮ ಇರಲಿಕ್ಕೇನೆ ಬೇಕು. ಯಾಕ ಸತ್ಸಂಗ ಅನ್ನೋದು ದೊಡ್ಡದಮ್ಮ. ಸತ್ಸಂಗೇನ ಪರಂ ಪ್ರಾಪ್ತ ವಿಸ್ತರಂ ತರತೆ ಚುರಾತ್ಮ ತಸ್ಮಾತತಿ ಪ್ರಯತ್ನೇನ ಸತ್ಸಂಗಂ ಸತ್ತಂ ಕುರುವಂತೆ ಶ್ರುತಿ ವಾಕ್ಯದಮ್ಮ. ಅಂದ ಮೇಲೆ ಎಲ್ಲಿ ಸಾಧು ಸಜ್ಜನರು ಎಲ್ಲಿ ಭಜನಾ ಕೀರ್ತನ ನಾಮಸ್ಮರಣೆ ಮಾಡ್ತಿರ್ತಾರೆ ಅಂಥಲ್ಲಿ ನನ್ನ ಪರಮಾತ್ಮ ಇದ್ದೇ ಇರ್ತಾನ. ಹಾಗಾದ್ರಮ್ಮ ನೋಡ್ಕೋತ ಹೋಗು, ನಮ್ಮ ಪರಮಾತ್ಮ ಸದಾನೇನ ಭಕ್ತರೆಲ್ಲ ಕೇಳೋಣ, ಅವ್ರು ನಮಗೆ ದಾರಿ ತೋರಿಸ್ತಾರೆ. ಹಾಗಾದ್ರೆ ಹೋಗೋಣ. ಹ್ಯಾಗೆ ಹೋಗೋಣಮ್ಮ? ಈ ಕಡೆ ನಾವು ಕೇಳ್ಕೋತ ಹೋಗೋಣಮ್ಮ. ಆಗಲಿ, ಪರಮಾತ್ಮ ಅಂತಂದರೆ ಅವನ ಲೀಲಾನ ದೊಡ್ಡದಮ್ಮ. ನಾವು ಅಲ್ಲಿ ಹೋಗಬೇಕಾದ್ರೆ ಬಹಳಷ್ಟು ಭಕ್ತಿಯಿಂದ ನಯ ವಿನಯವಾಗಿ ಧ್ಯಾನ ಮಾಡ್ತಾ ಏಕೋಪಾಸನೆಯಿಂದ ಅವನನ್ನು ನೋಡುತ್ತಾ ಗುಣಗಾನ ಮಾಡ್ತಾ ನಾವು ಹೀಗೆ ಹೋಗೋಣಮ್ಮ. ಬಾರಮ್ಮ ಹೋಗೋಣ. ಆಗಲಿ ಅಮ್ಮ, ನಡೆ ಮನೆ ಮುಂದೆ ಮುಂದೆ ಹೋಗೋಣ, ನಾವು ಹಿಂದಿಂದ ಬರ್ತೇನೆ. ಭಕ್ತರನ್ನು ಕೇಳ್ಕೋತ ಹೋಗೋಣ, ಪರಮಾತ್ಮ ಸಿಕ್ಕೇ ಸಿಗ್ತಾನ. ಅಲ್ಲಿ ನೋಡಮ್ಮ ಪರಮಾತ್ಮನನ್ನು ನೋಡೋಣ, ಕೇಳೋ ನಡಿಯಮ್ಮ, ಮುಂದೆ ಹೋಗೋಣ. ಹಾಗಾದರೆ ಮುಂದೆ ಹೋಗ್ತಾ ಹೋಗ್ತಾ ಆ ಭಗವಂತನ ಒಂದು ದರ್ಶನವನ್ನು ಮಾಡಿಕೊಂಡು ನಾವಾದರೂ ಪುನೀತರಾಗೋಣ. ಹೋಗೋಣ ನಡೆಯಮ್ಮ.